ಕುಮಾರಸ್ವಾಮ ಪರ್ಸೆಂಟ್ ಕೊಟ್ಟರು ಚನ್ನಪಟ್ಟಣ ಎಲೆಕ್ಷನ್ ಚನ್ನಪಟ್ಟಣ ಎಲೆಕ್ಷನ್ ನಲ್ಲಿ ಏನಾಯ್ತು ಅವ್ರ ಮಗನ್ನ ಇವರು ಗೆಲ್ಸ್ಕೊಳಕ್ ಆಗ್ಲಿಲ್ಲ ನಾನು ಚನ್ನಪಣದವನೇ ಪ್ರತಿ ಊರಿಗೂ ಹೋದಂತ ಸಂದರ್ಭದಲ್ಲಿ ಕುಮಾರಸ್ವಾಮಿ ವಿರುದ್ಧ ಏನ್ ಹೇಳ್ತಾ ಇದ್ರು ಎಲೆಕ್ಷನ್ ಅಲ್ಲಿ ಐದು ರೂಪಾಯಿನೂ ಖರ್ಚು ಮಾಡೋದಿಲ್ಲ ಒಂದು ರೂಪಾಯಿನೂ ಖರ್ಚು ಮಾಡೋದಿಲ್ಲ ಇವತ್ತು ಯಾರಾದ್ರೂ ಒಂದು ದೇವಸ್ಥಾನಕ್ಕೆ ಹೋದ್ರೆ ಎರಡ್ ಲಕ್ಷ ಕೇಳಿದ್ರೆ ಐದು ಲಕ್ಷ ಕೊಡ್ತಾವ್ರೆ ಯಾವ್ದು ಲೀಡ್ರು ಒಂದ್ ಊರಿಗೆ ಏನಾದ್ರು ಆಗ್ಬೇಕು ಅಂತಂದ್ರೆ ಹತ್ತು ಲಕ್ಷ ಕೊಡ್ತಾವ್ರೆ ಒಂದು ಪ್ರತಿಯೊಬ್ಬ ಮತದಾರರಿಗೆ ಮೂರರಿಂದ ಮೂರುವರೆ ಸಾವಿರ ಕೊಡ್ತಾವ್ರೆ ಜನಗಳಿಗೆ ಗಿಫ್ಟ್ ಕೊಡ್ತಾವ್ರೆ ಇದು ಯಾರು ಹೇಳೋದು ಚನ್ನಪಟ್ಟಣದ ಜನತೆ ನನ್ಗೆ ನಾನು ಚನ್ನಪಟ್ಟಣದಲ್ಲಿ ಇದ್ದಂತ ಸಮಯದಲ್ಲಿ ಸುಮಾರು ನೂರ ಕೋಟಿ ಮೇಲೆ ಖರ್ಚು ಮಾಡಿದ್ದಾರೆ ಏನು ಆಲೂಗಡ್ಡೆ ಬೆಳೆ ಸಂಪಾದನೆ ಮಾಡಿದ್ರ ಕುಮಾರಸ್ವಾಮಿ ಅವರು ನೀವು ಕೇಂದ್ರದ ಮಂತ್ರಿ ಆಗಿ ಎಷ್ಟು ಪರ್ಸೆಂಟ್ನ ನೀನ್ ಕಲೆಕ್ಟ್ ಮಾಡಿ ನಿನ್ನ ಮಗನಿಗೆ ಚನ್ನಪಟ್ಟಕ್ಕೆ ಖರ್ಚು ಮಾಡಿದ್ಯಪ್ಪ ನೂರು ಕೋಟಿ ಮೇಲೆ ಖರ್ಚು ಮಾಡಿದ್ದಿ ಅಂತ ಜನತೆ ಹೇಳ್ತಿದ್ದಾರಲ್ಲ ಮಂಡ್ಯದ ನಿಲ್ಸಿದ್ರಿ ಎಂ ಪಿ ಎಗೆ ಎಷ್ಟು ಕೋಟಿ ಖರ್ಚು ಮಾಡಿದ್ರಿ ರಾಮನಗರ ನಿಲ್ಸಿದ್ರಿ ಎಷ್ಟು ಕೋಟಿ ನೀವು ಖರ್ಚು ಮಾಡಿದ್ರಿ ಮಂಡ್ಯದಲ್ಲಿ ನೀವು ನಿಂತ್ರಿ ಎಷ್ಟು ಕೋಟಿ ಖರ್ಚು ಮಾಡಿದ್ರಿ ಏನೆಲ್ಲ ಆಲೂಗೆಡ್ಡೆ ಬೆಳೆ ಸಂಪಾದನೆ ಮಾಡಿದ್ರ ಹೇಳ್ರಿ ಕುಮಾರಸ್ವಾಮಿ ಅವ್ರೆ ಇವ್ರೇನೋ ಅರವತ್ ಪರ್ಸೆಂಟ್ ಅಂತ ಹೇಳ್ತೀನಿ ನೀವ್ ಎಷ್ಟು ಪರ್ಸೆಂಟೇಜ್ ತಗೊಂಡು ಈ ಎಲೆಕ್ಷನ್ ಎಲೆಕ್ಷನ್ಗಳ ಮಾಡಿದೀರಿ ಹೇಳಪ್ಪ ಗಾಳಿಲಿ ಗುಂಡುಡಿಯ ಕೆಲಸ ಬೇಡ ಕೇಂದ್ರದ ಸಚಿವರ ಸ್ಥಾನವನ್ನ ಒಂದೇನೋ ಉನ್ನತ ಸ್ಥಾನವನ್ನ ಕೊಟ್ಟಿದ್ದಾರೆ ಕೇಂದ್ರದ ಯೋಜನೆಗಳನ್ನ ತಗೊಂಡ್ಬಂದ್ರಿ ಫ್ಯಾಕ್ಟ್ರಿಗಳು ತಂದು ಸಾವಿರ ಜನಿಗೆ ಉದ್ಯೋಗ ಕೊಡ್ತಕ್ಕಂತದ್ ಮಾಡಿ ವಾರ್ಕ್ ಒಂದ್ಸಾರ್ ಬರೋದು ಪ್ರೆಸ್ ಮೀಟ್ ಮಾಡೋದು ವಾರ್ಕ್ ಒಂದ್ಸರ್ ಬರೋದು ಸಿದ್ದರಾಮಯ್ಯ ಬೈಯುದು ವಾರ್ಕ್ ಒಂದ್ಸರ್ ಬರುದು ಡಿ ಕೆ ಶಿವಕುಮಾರ್ ಬೈಯುದು ವಾರ್ಕ್ ಒಂದ್ಸಾರ್ ಬರೋದು ಅರವತ್ ಪರ್ಸೆಂಟ್ ಮಾಡುದು ನೀವು ನಿಮ್ ಎಲೆಕ್ಷನ್ ಗೆ ಕೋಟಿ ಕೋಟಿ ಖರ್ಚು ಮಾಡುದು ಎಷ್ಟು ಪರ್ಸೆಂಟೇಜ್ ತಕೊಂಡ್ರಿ ಅಂತ ಜನಗಳಿಗೆ ಹೇಳಿ ಕರ್ನಾಟಕ ಜನತೆಗೆ